Speaker UT Khadar ವಿರುದ್ಧ ಬಿಜೆಪಿ ಆರೋಪ ಮಾಡಿರುವಂತಹ ವಿಚಾರಕ್ಕೆ ಸಂಬಂಧಿಸಿದಂತೆ UT Khader ಅವರು ಪ್ರಾಮಾಣಿಕವಾಗಿದ್ದಾರೆ, ಖಾದರ್ ಮಿನಿಸ್ಟರ್ ಆಗ್ತಾರೆ ಎಂಬ ಕಾರಣಕ್ಕೆ ಆರೋಪ ಮಾಡಲಾಗ್ತಾ ಇದೆ ಅಂತೇಳಿ ವಿಧಾನಸೌಧದಲ್ಲಿ ಶಾಸಕ ಪ್ರದೀಪ್ ಈಶ್ವರ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸಭಾಪತಿ ಹೊರಟ್ಟಿಗೆ ಪ್ರದೀಪ್ ಈಶ್ವರ್ ಈ ರೀತಿಯಾಗಿ ಕೌಂಟರ್ ಕೊಟ್ಟಿದ್ದಾರೆ. ಕೆಲವರು ಆಕಸ್ಮಿಕವಾಗಿ ಗೆಲ್ಲುತ್ತಾರೆ ಎಂದಿದ್ದಾರೆ ಹೊರಟ್ಟಿ ಸಭಾಪತಿ. ಹೊರಟ್ಟಿ ಮೇಲೆ ಗೌರವ ಇದೆ, ಅವರು ಹಿರಿಯರಿದ್ದಾರೆ, ಆಕಸ್ಮಿಕವಾಗಿ ಸಭಾಪತಿ ಆಗಿರಬಹುದು, ಆದರೆ ಶಾಸಕರಾಗೋದು ಕಷ್ಟ. ವಿಧಾನ ಪರಿಷತ್ನಲ್ಲಿ ಗೆದ್ದಿರೋ ಕೈ ಎತ್ತಿದ್ರೆ ಸಭಾಪತಿ ಆಯ್ಕೆ ಆಗ್ತಾರೆ. ಆದರೆ ಗಮನಿಸ್ತಾ ಹೋಗೋದಾದ್ರೆ ಸಭಾಪತಿ UT Khader ಅವರ ಮೇಲೆ ಮಾಡಿರುವಂತಹ ಆರೋಪ ವಿಚಾರಕ್ಕೆ ಸಂಬಂಧಿಸಿದಂತೆ ಪ್ರದೀಪ್ ಈಶ್ವರ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮುಸ್ಲಿಂ ನಾಯಕನನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ನಿಮ್ಮ ಹತ್ರ ದಾಖಲೆ ಇದ್ರೆ ಬಿಡುಗಡೆ ಮಾಡಿ. ಈ ರೀತಿಯಾಗಿ ವಿಧಾನಸೌಧದಲ್ಲಿ ಶಾಸಕ ಪ್ರದೀಪ್ ಈಶ್ವರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. UT Khader ಅವರು ತುಂಬಾ ಪ್ರಾಮಾಣಿಕವಾಗಿದ್ದಾರೆ, ಖಾದರ್ ಮಿನಿಸ್ಟರ್ ಆಗ್ತಾರೆ ಎಂಬ ಕಾರಣಕ್ಕಾಗಿ ಈ ರೀತಿಯಾಗಿ ಆರೋಪವನ್ನ ಬಿಜೆಪಿಯವರು ಮಾಡ್ತಾ ಇದ್ದಾರೆ ಎನ್ನುವುದಾಗಿ ಪ್ರದೀಪ್ ಈಶ್ವರ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಅದ್ರ ಬಗ್ಗೆ ಐಡಿಯಾ ಇಲ್ಲ, ಖಂಡಿತವಾಗೂ ಅದು ತಿಳ್ಕೊಂಡು ನಾನು ರಿಯಾಕ್ಟ್ ಮಾಡ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಇನ್ನೊಂದು, ನಮ್ಮ ಸ್ಪೀಕರ್ ಖಾದರ್ ಸಾಹೇಬ್ರ ಬಗ್ಗೆ ಇಲ್ಲ ಸಲ್ಲದ ಆರೋಪ ಮಾಡ್ತಿದ್ದಾರೆ. ನೋಡಿ, ನಮ್ಮ ಖಾದರ್ ಸಾಹೇಬರು ಪ್ರಾಮಾಣಿಕರಿದ್ದಾರೆ. ಯಾಕೆ ಸರ್ ಇಲ್ಲೇನಾಗ್ತಿದೆ BJPಯವ್ರಿಗೆ, ಎಲ್ಲಿ ಖಾದರ್ ಅವರು ಮಿನಿಸ್ಟರ್ ಆಗಿಬಿಡ್ತಾರೋ, ಮಿನಿಸ್ಟರ್ ಆಗಿಬಿಟ್ರೆ ಈಗಲೇ ಅವ್ರು ಸ್ಪೀಕರ್ ಆಗಿರೋದು BJPಯವ್ರಿಗೆ ಸಹಿಸ್ಕೊಳಕ್ಕಾಗ್ತಿಲ್ಲ. ನನಗೆ ಅರ್ಥ ಆಗದೆ ಇರೋದು, ಈ BJPಯವ್ರಿಗೆ ಮುಸ್ಲಿಂ ನಾಯಕರನ್ನು ನೀವು ಯಾಕೆ ಟಾರ್ಗೆಟ್ ಮಾಡ್ತಿದ್ದೀರಾ? ಖಾದರ್ ಸಾಹೇಬ್ರ ಬಗ್ಗೆ ನಿಮ್ಮ ಹತ್ರ ಏನಾದರೂ ದಾಖಲೆ ಇದ್ದರೆ ಬಿಡುಗಡೆ ಮಾಡಿ. ಸುಮ್ಮನೆ ಖಾದರ್ ಸಾಹೇಬ್ರನ್ನ ಟಾರ್ಗೆಟ್ ಮಾಡ್ತೀರಾ, ಜಮೀರ್ ಸಾಹೇಬ್ರನ್ನ ಟಾರ್ಗೆಟ್ ಮಾಡ್ತೀರಾ? ದಯವಿಟ್ಟು ಖಾದರ್ ಅವ್ರ ಬಗ್ಗೆ ಬಂದಿರೋ ಆರೋಪಗಳು ಎಲ್ಲ ಸುಳ್ಳು. ಸುಮ್ಮನೆ BJPಯವ್ರು ಅವ್ರು ಮಿನಿಸ್ಟರ್ ಆಗೋ ಟೈಮಲ್ಲಿ ಸುಮ್ಮನೆ ಅವ್ರಿಗೆ ಅಡ್ಡಗಾಲು ಆಗ್ತಾ ಇದ್ದಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್. ನನಗೆ ಇದ್ರ ಬಗ್ಗೆ ಐಡಿಯಾ ಇಲ್ಲ, ಖಂಡಿತವಾಗೂ ಅದು ತಿಳ್ಕೊಂಡು ನಾನು ರಿಯಾಕ್ಟ್ ಮಾಡ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಇನ್ನೊಂದು, ನಮ್ಮ ಸ್ಪೀಕರ್ ಖಾದರ್ ಸಾಹೇಬ್ರ ಬಗ್ಗೆ ಇಲ್ಲ ಸಲ್ಲದ ಆರೋಪ ಮಾಡ್ತಿದ್ದಾರೆ. ನೋಡಿ, ನಮ್ಮ ಖಾದರ್ ಸಾಹೇಬರು ಪ್ರಾಮಾಣಿಕರಿದ್ದಾರೆ. ಯಾಕೆ ಸರ್ ಇಲ್ಲೇನಾಗ್ತಿದೆ BJPಯವ್ರಿಗೆ, ಎಲ್ಲಿ ಖಾದರ್ ಅವರು ಮಿನಿಸ್ಟರ್ ಆಗಿಬಿಡ್ತಾರೋ, ಮಿನಿಸ್ಟರ್ ಆಗಿಬಿಟ್ರೆ ಈಗಲೇ ಅವ್ರು ಸ್ಪೀಕರ್ ಆಗಿರೋದು BJPಯವ್ರಿಗೆ ಸಹಿಸ್ಕೊಳಕ್ಕಾಗ್ತಿಲ್ಲ. ನನಗೆ ಅರ್ಥ ಆಗದೆ ಇರೋದು, ಈ BJPಯವ್ರಿಗೆ ಮುಸ್ಲಿಂ ನಾಯಕರನ್ನು ನೀವು ಯಾಕೆ ಟಾರ್ಗೆಟ್ ಮಾಡ್ತಿದ್ದೀರಾ? ಖಾದರ್ ಸಾಹೇಬ್ರ ಬಗ್ಗೆ ನಿಮ್ಮ ಹತ್ರ ಏನಾದರೂ ದಾಖಲೆ ಇದ್ದರೆ ಬಿಡುಗಡೆ ಮಾಡಿ. ಸುಮ್ಮನೆ ಖಾದರ್ ಸಾಹೇಬ್ರನ್ನ ಟಾರ್ಗೆಟ್ ಮಾಡ್ತೀರಾ, ಜಮೀರ್ ಸಾಹೇಬ್ರನ್ನ ಟಾರ್ಗೆಟ್ ಮಾಡ್ತೀರಾ? ದಯವಿಟ್ಟು ಖಾದರ್ ಅವ್ರ ಬಗ್ಗೆ ಬಂದಿರೋ ಆರೋಪಗಳು ಎಲ್ಲ ಸುಳ್ಳು. ಸುಮ್ಮನೆ BJPಯವ್ರು ಅವ್ರು ಮಿನಿಸ್ಟರ್ ಆಗೋ ಟೈಮಲ್ಲಿ ಸುಮ್ಮನೆ ಅವ್ರಿಗೆ ಅಡ್ಡಗಾಲು ಆಗ್ತಾ ಇದ್ದಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್. ನನಗೆ ಇದ್ರ ಬಗ್ಗೆ ಐಡಿಯಾ ಇಲ್ಲ, ಖಂಡಿತವಾಗೂ ಅದು ತಿಳ್ಕೊಂಡು ನಾನು ರಿಯಾಕ್ಟ್ ಮಾಡ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಇನ್ನೊಂದು, ನಮ್ಮ ಸ್ಪೀಕರ್ ಖಾದರ್ ಸಾಹೇಬ್ರ ಬಗ್ಗೆ ಇಲ್ಲ ಸಲ್ಲದ ಆರೋಪ ಮಾಡ್ತಿದ್ದಾರೆ.